ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಚಾರ ಬಂದು, ಇಲ್ಲಿ ನೀವು ನೋಡ್ತಿರ್ತಕ್ಕಂಥದ್ದು ಒಂಬತ್ತು ಕವಡೆಯ ಶಾಸ್ತ್ರದ ಬಗ್ಗೆ. ಏನು ಈ ಒಂಬತ್ತು ಕವಡೆ ಅಂತ ನಾವು ನಿಮಗೆ ಕೇಳೋದಾದರೆ, ತುಂಬ ಜನ ನಿಮಗೆ ಹೇಳ್ತಾ ಇರ್ತಾರೆ, ಸರ್ ನಮಗೆ ಮಾಟಮಂತ್ರ ಆಗಿದೆ, ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ ತುಂಬ ಜನ ನಿಮಗೆ ಶಾಸ್ತ್ರದಲ್ಲಿ ಹೇಳ್ತಕ್ಕಂಥದ್ದು. ಅದರಲ್ಲಿ ಕವಡೆ ಶಾಸ್ತ್ರದಲ್ಲಿ ಹೇಳುವಂಥದ್ದು ತುಂಬ ಇಂಪಾರ್ಟೆಂಟೇನೆ. ಸೊ ಅದನ್ನು ಯಾವ ರೀತಿ ನೋಡ್ತಾರೆ ಅನ್ನೋದನ್ನು ನಾನು ನಿಮಗೆ ಈ ವಿಚಾರದಲ್ಲಿ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಪ್ರಥಮವಾಗಿ ಅವರು ನಿಮ್ಮ ಕೈಗೆ ಒಂಬತ್ತು ಕವಡೆಗಳನ್ನು ಕೊಟ್ಟು ಆ ನಂತರ ಅವರು ಮೂರು ಬಾರಿ ಹಾಕೋದಕ್ಕೆ ಹೇಳ್ತಾರೆ. ಇವರು ಮೂರು ಬಾರಿ ಹಾಕೋದಕ್ಕೆ ಹೇಳಿದಾಗ ಏಯ್ಟು ಮತ್ತು ಫೋರ್ ಫೈವ್ ಇಷ್ಟು ಕನೆಕ್ಟ್ ಆದಾಗ ಇಲ್ಲಿ ಹದಿನೇಳು ಕನೆಕ್ಟ್ ಆಗ್ತದೆ. ಸೊ ಈ ಹದಿನೇಳು ಕನೆಕ್ಟ್ ಆದಾಗ ಅಲ್ಲಿ ಎಂಟು ಕನೆಕ್ಟ್ ಆಗ್ತದೆ. ಸೊ ಇವರು ಎಂಟು ಕನೆಕ್ಟ್ ಆಗ್ತಿದ್ದಂಗೆ ಹೇಳುವಂಥದ್ದೇನು? ಹೌದು, ಇದು ಏಯ್ಟು ಅಂತ ಬಂದಾಗ ಇದು ನಿಗೂಢ ಸ್ಥಾನ ಆಗುತ್ತೆ ಒಂದು ಕಡೆ, ಮತ್ತು ಶನಿಯ ಪ್ರಭಾವ ಆಗಿರೋದ್ರಿಂದ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ಹೇಳ್ತಾ ಹೋಗ್ತಾರೆ. ಸೊ ಇದರಲ್ಲಿ ನೀವು ನೋಡ್ಬೋದು, ಇದರಲ್ಲಿ ಯಾಕೆಂದರೆ ಏಯ್ಟ್ ಫಸ್ಟೇ ಬಂದಿದೆ, ಫೋರ್ ನೆಕ್ಸ್ಟ್ ಬಂದಿದೆ, ನೆಕ್ಸ್ಟು ಫೈವ್ ಬಂದಿದೆ. ಇಷ್ಟು ಬಂದಾಗ ಇಲ್ಲಿ ಇಷ್ಟು ಟೋಟಲ್ ಮಾಡಿದಾಗ ಇಲ್ಲಿ ಹದಿನೇಳು ಆಗ್ತದೆ. ಹದಿನೇಳು ಆದಾಗ ಮತ್ತೆ ಇದನ್ನು ಒಂದು ಪ್ಲಸ್ ಏ ಒಂದು ಪ್ಲಸ್ ಏಳು ಮಾಡಿದಾಗ ಅದು ಎಂಟಾಗ್ತದೆ. ಎಂಟಾಯಿತು ಅಂದಾಗ ಅಲ್ಲಿ ಶನಿ ಆಕ್ಟಿವ್ ಆಗಿದೆ ಇವ್ರಿಗೆ. ಸೊ ಅದರಿಂದ ಇವ್ರಿಗೆ ಖಂಡಿತವಾಗಿಯೂ ಬ್ಲ್ಯಾಕ್ ಮ್ಯಾಜಿಕ್ ಆಗಿರುತ್ತೆ ಅನ್ನೋದನ್ನು ಒಂದು ಪ್ರಕಾರವಾಗಿ ಹೇಳುವಂಥದ್ದು. ಆದರೆ ನಾವು ಹೇಳುವಂಥದ್ದು ನಿಮ್ಮ ದಶಾಭುಕ್ತಿಗಳಲ್ಲಾಗಿರ್ಬೋದು ಅಥವಾ ಏನಾದರೂ ಒಂದು ಸಮಸ್ಯೆ ಇದೆ ಅಂತಂದಾಗ ನಿಮ್ಮ ಜಾತಕಗಳಿದ್ದಾಗ ಅಲ್ಲಿ ಎಂಟನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ ಮತ್ತು ಹನ್ನೆರಡನೇ ಮನೆಗಳನ್ನು ನಾವು ನೋಡಬೇಕಾಗ್ತದೆ. ಆದರೆ ಇಲ್ಲಿ ಏನು ಮಾಡ್ತಾರೆ ಇವರು, ಏನೂ ತಲೆಗಾಕೊಳ್ಳೋದಿಲ್ಲ, ಬರೀ ಮೂರು ಬಾರಿ ಕವಡೆ ಹಾಕಿ ಇದನ್ನು ಡಿಸಿಷನ್ ತೊಗೊಳ್ತಾರೆ. ಆದರೆ ನಾನು ನಿಮ್ಗೆ ಹೇಳೋದು, ಮಾಟ ಮಂತ್ರ ಆಗಿದೆ ಅಂತ ನೀವು ಅಂದ್ಕೊಳ್ಳೋದಾದರೆ ಫಸ್ಟು ನಿಮ್ಮ ಜಾತಕವನ್ನು ಚೆಕ್ ಮಾಡಿ. ಯಾಕೆ ಅಂತಂದರೆ ಒಂದೊಂದು ಬಾರಿ ಗ್ರಹಗಳು ಕೊಡ್ತಕ್ಕಂಥ ನೋವು ಬ್ಲ್ಯಾಕ್ ಮ್ಯಾಜಿಕ್ಕಿಂತ ತುಂಬ ಅಧಿಕವಾಗಿರುತ್ತೆ, ನಮ್ಮ ಕರ್ಮ ಅನುಸಾರವಾಗಿರ್ತದೆ. ಕವಡೆ ಶಾಸ್ತ್ರ ಇರೋದು ಏನಾದರೂ ಆರು ತಿಂಗಳು ಅಥವಾ ವರ್ಷದೊಳಗಡೆ ಆಗುವಂಥ ಕೆಲಸ ಆಗುತ್ತಾ ಇಲ್ವಾ, ಅಥವಾ ಈಗ ಹೋಗುವಂಥ ಕೆಲಸ ಆಗ್ತದಾ ಇಲ್ವಾ ಅಂತ ಎಸ್ ಆರ್ ನೋಗೆ ನಾವು ಕವಡೆ ಶಾಸ್ತ್ರವನ್ನು ನೋಡ್ತೀವಿ ಹೊರತು ನಾವು ಜೀವನ ಉದ್ದಕ್ಕೂ ಹೀಗೆ ಇರುತ್ತಾ ಅಂತಂದರೆ ಕವಡೆ ಶಾಸ್ತ್ರದಲ್ಲಿ ಉತ್ತರ ಇರೋದಿಲ್ಲ.
ಅದು ಆರು ತಿಂಗಳು ವರ್ಷ. ಅದಕ್ಕೋಸ್ಕರವಾಗಿ ಕವಡೆ ಶಾಸ್ತ್ರವನ್ನು ನಿಗೂಢ ಪ್ರಶ್ನಾಶಾಸ್ತ್ರ ಅಂತ ಕೂಗ್ತಾರೆ. ಸೊ ನಿಮಗೆ ಈ ವಿಡಿಯೋದಲ್ಲಿ ಮಾಟ ಮಂತ್ರ ತಂತ್ರ ಪ್ರಯೋಗಗಳು ಯಾವ ರೀತಿಯಾಗಿ ಒಂಬತ್ತು ಕವಡೆಯಿಂದ ತಿಳಿಸ್ಕೊಡ್ತಾರೆ ಅನ್ನೋದನ್ನು ನಾನು ನಿಮಗೆ ಹೇಳಿದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಎಸ್ ಆರ್ ನೋ ಅನ್ನೋದಕ್ಕೆ ಹೇಗೆ ಹೇಳ್ತಾರೆ ಅನ್ನೋದನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.